ಇವತ್ತಿನ ವಿಚಾರ ಏನಪ್ಪ ಅಂತಂದ್ರೆ, ನನ್ನ ಸ್ನೇಹಿತರಿಗೆ ನನ್ನ ಯೂಟ್ಯೂಬ್ ಚಾನಲ್ ಮಸಾಲೆ ಮಾವ ಯೂಟ್ಯೂಬ್ ಚಾನಲ್, ಮಸಾಲೆ ಮಾವ ಇನ್ಸ್ಟಾಗ್ರಾಮ್ ಚಾನಲ್, ಮಸಾಲೆ ಮಾವ ಫೇಸ್ಬುಕ್ ಚಾನಲ್ ಫಾಲೋ ಮಾಡೋ ಸ್ನೇಹಿತರಿಗೆ ಮತ್ತು ನನ್ನ ಎನ್ ಜಿ ಒ ಸ್ನೇಹಿತರಿಗೆ ಏನು ಹೇಳಕ್ ಬಯಸ್ತೀನಪ್ಪ ಅಂದ್ರೆ, ಸ್ನೇಹಿತರೆ, ಕಾರ್ಮಿಕರ ಕಾರ್ಡ್ ಕೇಳಿದ್ರ ನೀವು, ಪ್ರತಿ ಜಿಲ್ಲೆಯಲ್ಲಿ ಕಾರ್ಮಿಕರ ಇಲಾಖೆಯಿಂದ ಕಾರ್ಮಿಕರ ಆಫೀಸ್ ಇರುತ್ತೆ. ಆದ್ರೆ ಅದರಲ್ಲಿ ಗಾರೆ ಕೆಲಸ ಮಾಡೋರಿಗೆ, ಪೇಂಟ್ ಕೆಲಸ ಮಾಡೋರಿಗೆ, ಇನ್ನು ಹಲವಾರು ಕೆಲಸಗಳಿಗೆ ಕಾರ್ಮಿಕರ ಕಾರ್ಡ್ ಕೊಡ್ತಾ ಇದ್ರು. ಆದ್ರೆ ಇವಾಗ ಇನ್ನ ಮುಂದುವರೆದು ಸಂತೋಷ್ ಲಾಡ್ ಸರ್ ಸಚಿವರಾದ್ಮೇಲೆ ಚಾಲಕರಿಗೆ ಕೊಡ್ತಿದ್ದಾರೆ, ಅಂದ್ರೆ ಡ್ರೈವರ್ಗಳಿಗೆ ಕೊಡ್ತಿದ್ದಾರೆ, ಎಲ್ಲೋ ಬೋರ್ಡ್ ಓಡಿಸ್ತಾ ಡ್ರೈವರ್ಗಳಿಗೆ ಕೊಡ್ತಿದ್ದಾರೆ. ಆ ಇದು ನೋಡಿ ಕಾರ್ಡ್, ಇದು ನಾನು ಕೂಡ ಕಾರ್ಡ್, ನಾನೇ ನಾನು ಚಾಲಕ, ನಾನು ಡ್ರೈವರ್ ಕಾರ್ಡ್ ಮಾಡಿಸ್ಕೊಂಡಿದ್ದೇನೆ. ಈ ಕಾರ್ಡ್ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಎಲ್ಲ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಆಫೀಸ್ ಇರುತ್ತೆ, ಕಾರ್ಮಿಕರ ಆಫೀಸು. ನೀವು ಅಲ್ಲಿ ಕೊಡಬೇಕಾಗಿದ್ದು ಒಂದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್. ಡ್ರೈವಿಂಗ್ ಲೈಸೆನ್ಸ್ ಅಲ್ಲಿ ಬ್ಯಾಡ್ಜ್ ನಂಬರ್ ಇರಬೇಕಾಗುತ್ತೆ ಸ್ನೇಹಿತರೆ. ಹಂಗಾಗಿ ನಿಮಗೆ ಖರ್ಚಾಗೋದು ಕೇವಲ ಐವತ್ತು ರೂಪಾಯಿ ಮಾತ್ರ ಖರ್ಚಾಗುತ್ತೆ. ಬೆನಿಫಿಟ್ ಮಾತ್ರ ತುಂಬಾ ಇದೆ. ಬೆನಿಫಿಟ್ ಹೆಲ್ತ್ ಬೆನಿಫಿಟ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಮತ್ತೆ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಬೆನಿಫಿಟ್ ಇರ್ಬೋದು, ತುಂಬಾ ಇದೆ. ಮಿಸ್ ಮಾಡ್ಕೊಂಬೇಡ್ರಿ. ಖಂಡಿತ ಕಾರ್ಮಿಕ ಇಲಾಖೆ ಆಫೀಸ್ಗೆ ಭೇಟಿ ಕೊಡಿ, ನಿಮ್ಮ ಜೀವನ ರೂಪಿಸ್ಕೊಳ್ಳಿ. ಮತ್ತೆ ಬ್ಯಾಡ್ಜ್ ಇಲ್ದವ್ರಿಗೆ ಕೊಡಲ್ಲ ಅಂತಾರೆ. ಯಾಕಂದ್ರೆ ಬ್ಯಾಡ್ಜ್ ಈಗ ಆರ್ ಟಿ ಒ ಆಫೀಸಲ್ಲೇ ಸ್ಥಗಿತಗೊಳಿಸಿದ್ದಾರೆ, ಬ್ಯಾಡ್ಜ್ ಕೊಡ್ತಾ ಇಲ್ಲ. ಹಂಗಾಗಿ ಇದನ್ನು ಕೂಡ ನೀವು ಅಲ್ಲಿ ಪ್ರಸ್ತಾಪ ಮಾಡಿ, ನಮ್ದು ಬ್ಯಾಡ್ಜ್ ಇಲ್ಲ, ನಮಗೂ ಕೂಡ ನೋಂದಣಿ ಕೊಡಿ ಅಂತ ಕೇಳಿ ಕೊಟ್ರೆ ಕೊಡ್ಬೋದು, ಹೇಳಕ್ಕಾಗಲ್ಲ. ಇವತ್ತು ಮೇ ಇವತ್ತು ಜೂನ್ ಒಂದು, ಇವತ್ತು ಜೂನ್ ಒಂದು ಚಿತ್ರದುರ್ಗ ಗಾಯತ್ರಿ ಕಲ್ಯಾಣ ಮಂಟಪಕ್ಕೆ ಮಾನ್ಯ ಸಚಿವರು ಸಂತೋಷ್ ಲಾಡ್ ಸಾರು ಬರ್ತಾರಂತ ಮಾಹಿತಿ ಇದೆ. ಚಿತ್ರದುರ್ಗದ ಯಾರು ಇದ್ರೆ ಅಲ್ಲಿ ಭೇಟಿ ಕೊಡಿ, ಅವರಲ್ಲಿ ನೀವು ಕೇಳ್ಬೋದು, ಸ್ವಾಮಿ ನಮ್ದು ಬ್ಯಾಡ್ಜ್ ಇಲ್ಲ, ಆದ್ರೆ ನಮಗೆ ಕಾರ್ಮಿಕ ಕಾರ್ಡ್ ಕೊಡ್ತಾ ಇಲ್ಲ ಅಂತ ಹೇಳಿ, ಅದಕ್ಕೂ ಕೂಡ ಏನಾರ ಪರಿಹಾರ ಸಿಗ್ಬೋದು. ಖಂಡಿತ ಹೋಗಿ ಸದುಪಯೋಗ ಪಡಿಸಿ.